ಓನ್ ಮೇಡಮ್, ನಾವು ಬಿಜೆಪಿನಲ್ಲಿದ್ದವರು. ನಾವು ಮೋಹನ್ ಅಣ್ಣನ ನೋಡಿ ಅವರ ಆದರ್ಶಗಳು, ಅವರ ಪ್ರೀತಿ, ವಿಶ್ವಾಸ, ಕ್ಷೇತ್ರದ ಜನ ಅವ್ರನ್ನ ಬಯಸ್ತಾ ಇರೋದು, ಅದನ್ನು ನೋಡಿ ನಾವೆಲ್ಲ ಮೋಹನ್ ಅಣ್ಣನಿಗೆ ವಿಶ್ ಮಾಡೋಕ್ಕೆ ಬಂದಿದ್ದೀವಿ. ಮತ್ತು ನೆಕ್ಸ್ಟ್ ಅವ್ರನ್ನ MLA ಮಾಡಬೇಕು ಅಂತ ಎಲ್ಲ ಜನ ಎಲ್ಲ ಪಣ ತೊಟ್ಟಿದ್ದೀವಿ. ಅವ್ರನ್ನ MLA ಮಾಡೇ ಮಾಡ್ತೀವಿ. ಆದರೆ ಅಂಥ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ಅಧಿಕಾರ ಇಲ್ಲ ಅಂದರೂ ಕೂಡ 24 ಅವರ್ ಅವರು ಯಾವಾಗಲೇ ಫೋನ್ ಮಾಡಲಿ ಸ್ಪಂದಿಸ್ತಾರೆ. ನಮಗೆ ಭಾಳ ಹೆಲ್ಪ್ ಮಾಡ್ತಾಯಿದ್ದಾರೆ ಮೇಡಮ್. ಇನ್ನು ಅಧಿಕಾರ ಇದ್ದಿದ್ರೆ ಅವ್ರಿಗೆ, ಇನ್ನು ಅಧಿಕಾರ ಇದ್ದಿದ್ರೆ ಬಡವರು ಬಗ್ಗರು ಅನ್ನೋದು ಅವ್ರಿಗೆ ಇದೇ ಇಲ್ಲ. ಯಾರು ಶ್ರೀಮಂತರು ಅನ್ನೋದು ನೋಡಲ್ಲ ಅವರು. ಬಡವರು ಬಗ್ಗರಿಗೆ ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ.
ಮುಂದಿನ ದಿನಗಳಲ್ಲಿ ಚುನಾವಣೆ
ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ನಿಂತರೆ 100% ಗೆಲ್ಲೇ ಗೆಲ್ತಾರೆ. ಭಾಳ ಅಧಿಕ ಮತಗಳಿಂದ ಗೆಲ್ತಾರೆ. ಈಗ ತಕ್ಷಣ MLA ಇದು ಎಲೆಕ್ಷನ್ ನಡೆದ್ರು ಕೂಡ ಅತ್ಯಧಿಕ ಮತಗಳಿಂದ ಗೆಲ್ತಾರೆ.
ಎಷ್ಟು ಮತಗಳಿಂದ ಗೆಲ್ತಾರೆ?
ಸುಮಾರು ಒಂದು 25-30 ಸಾವಿರ ಮೇಲೆ ಗೆಲ್ತಾರೆ ಈಗ ತಕ್ಷಣ ಎಲೆಕ್ಷನ್ ಮಾಡಿದ್ರೆ. ಇನ್ನೂ ಜನ ಬರೋದಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ತುಂಬ ಜನಕ್ಕೆ ತೊಂದರೆ ಆಗ್ತಾಯಿದೆ. ಇವ್ರಿಗೆ ಹೇಳ್ತಾ ಇದ್ದೀವಿ, ನೆಕ್ಸ್ಟ್ ಇಲ್ಲಿ ಮಾಡೋದು ಬೇಡ, ಜನ ಸಾಕಾಗೋದಿಲ್ಲ, ಬಿಸಿಲು ಬೇರೆ ಇದೆ. ಆದರೂ ಕೂಡ ಜನ ಬರ್ತಾಯಿದ್ದಾರೆ. ಬೆಳಗ್ಗೆ 7 ಗಂಟೆಯಿಂದ ಬರ್ತಾಯಿದ್ದಾರೆ.
ಪ್ರತಿ ವರ್ಷನೂ ಇದೇ ರೀತಿ ಆಗುತ್ತೆ?
ಪ್ರತಿ ವರ್ಷ ಇದೇ ಆಗ್ತಾರೆ, ಜಾಸ್ತಿ ಆಗ್ತಾ ಇದ್ದಾರೆ. ಹೋದ ವರ್ಷಕ್ಕಿಂತ ಈ ಸಾರಿ ಜಾಸ್ತಿ ಆಗ್ತಾ ಇದ್ದಾರೆ. ಹೋದ ಸಾರಿ ಭಾಳ ತೊಂದರೆ ಆಗೋಯ್ತು ಇಲ್ಲಿ ಜನ. ಇದು ಅದಕ್ಕೆ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ರಾತ್ರಿ 10 ಗಂಟೆವರೆಗೂ ಇರ್ತದೆ ಮೇಡಮ್ ಇಲ್ಲಿ. ನಾವು BJPಯಲ್ಲಿ ಇದ್ದವರು, ನಾವು ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದವರು BJPಯಲ್ಲಿ. ಅಲ್ಲಿ ನಮಗೆ Congress MLA ಇದ್ದಾರಲ್ಲ, ಅವರು ನಡವಳಿಕೆ ನಮ್ಗೆ ಸರೋಗ್ಲಿಲ್ಲ. ನಾವು ಅದನ್ನು ಧಿಕ್ಕರಿಸಿ ಇಲ್ಲಿ ಬಂದಿದ್ದೀವಿ. BJP ಬಂದು MP ಎಲೆಕ್ಷನಲ್ಲಿ ಒಳ್ಳೆ ಲೀಡ್ ಕೊಟ್ಟಿದ್ದೀವಿ ನಮ್ಮ ಕ್ಷೇತ್ರದಲ್ಲಿ. ನಮ್ಮ ಮೋಹನಣ್ಣವ್ರ ನಾಯಕತ್ವದಲ್ಲಿ ಮಿನಿಸ್ಟ್ರುಗಳಿದ್ದವರು MPಗೆ ಓಟ್ ಕಮ್ಮಿ ಕೊಟ್ಟಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ MLA ಇಲ್ಲ ಅಂದರೂ ಕೂಡ ನಾವು MPಗೆ ಇಲ್ಲಿ ಓಟ್ ಜಾಸ್ತಿ ಕೊಟ್ಟಿದ್ದೀವಿ.